ನಮ್ಮ ದೇಹನೋ ಮನಸ್ಸು ಪ್ರತಿನಿತ್ಯ ಕೆಡ್ತಾ ಇರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು 10 ಸಲ ಕಾಫಿ ಕುಡಿತೀವಿ, ಟೀ ಕುಡಿತೀವಿ, ಬೇಡದೇ ಇರೋದು ಸೋಷಿಯೋ ಆಬ್ಲಿಗೇಷನ್ಸ್ಗೋಸ್ಕರ ತಿಂತೀವಿ. ಆದರೆ ಇದನ್ನೆಲ್ಲ ವಾಪಸ್ ಸರಿ ಮಾಡ್ಕೊಳ್ಳುವ ದಾರಿ ಯಾವುದು? ಹೋಗಿ ನಾನೊಂದು 50,000 1 ಲಕ್ಷ ಕೊಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ 10 ದಿನದ ಟ್ರೀಟ್ಮೆಂಟ್ ತೊಗೋಬೇಕು. ಅದು ಆಯುರ್ವೇದಿಕ್ ಆಗ್ಬೋದು, ನೇಚರ್ ಕ್ಯೂರ್ ಆಗ್ಬೋದು, ಜಿಂದಾಲ್ ಆಗ್ಬೋದು. ಅವರೇ ಕೊಡುವಂಥ ಆಹಾರವನ್ನು ನಾನು ಲಿಮಿಟೆಡ್ ತೊಗೋಬೇಕು. ಯಾಕೆ ನಮ್ಮ ಮನೇಲೇ ತೊಗೋಬೋದಲ್ಲ? ಹೀಗೆ ಸಣ್ಣ ಸಣ್ಣ ವ್ರತಗಳನ್ನು ಹಾಕ್ಕೊಂಡು ನಾನು ಮಾಲೆ ಹಾಕೋತೀನಿ, ಡ್ರೆಸ್ ಹಾಕ್ಕೊಂಡಿರ್ತೀನಿ, ನಾನು ಹೇಳ್ಬಿಡ್ತೀನಿ ಹೊರಗಡೆ ಏನೂ ತಿನ್ನಲ್ಲ ಅಂತ. ಯಾರೂ ನಂಗೆ ಬಲವಂತನೇ ಮಾಡಲ್ಲ. ವ್ರತ ಮಾಡ್ತಾ ಇದ್ದೀವಿ ಅಂದರೆ ಬಲವಂತ ಮಾಡಲ್ಲ. ವ್ರತ ಇಲ್ಲ ಅಂತ ಹೇಳಿದ್ರೆ ಬಲವಂತ ಮಾಡ್ತಾರೆ, ನಾವು ಈಲ್ಡಾಗ್ಬಿಡ್ತೀವಿ. ಪ್ರಾಕ್ಟೀಸಸ್ಸು ಹಿಂದಿನಿಂದ ಬಂದಿರೋದ್ರಿಂದ ಅದು ಅವತ್ತಿನ ಪ್ರಾಕ್ಟೀಸ್ ಚೆನ್ನಾಗಿತ್ತೇನೋ, ಇವತ್ತಿಗೆ ಅದು ಸೂಟಬಲ್ ಅಲ್ವೇನೋ, ಅಥವಾ ಪಾರ್ಷಿಯಲಿ ಸೂಟಬಲ್ ಏನೋ, ಅದರಲ್ಲಿರುವಂಥ ಪ್ರಾಬ್ಲಮ್ಸ್ನ ರೆಕ್ಟಿಫೈ ಮಾಡುವಂಥದ್ದು ಈ ಹಳೆ ಜನ್ರೇಷನ್ನಿಂದ ಯಾರ್ಯಾರು ಮಾಡ್ಕೊಂಡು ಬಂದಿದ್ದಾರೋ ಅದರಲ್ಲಿ ಯಾರಾದರೂ ಪ್ರಮುಖರು ಇದನ್ನು ಮಾಡಿಸ್ಬೇಕು. ಅದರ ಬಗ್ಗೆ ಹೀಯಾಳಿಸ್ದೆ ಅದರಲ್ಲಿರುವಂಥ ರಾಂಗ್ ಪ್ರಾಕ್ಟೀಸಸ್, ಇನ್ಕನ್ವೀನಿಯನ್ಸಸ್ನ ಮಾತ್ರ ನಾವು ಎತ್ತಿ ತೋರಿಸಿ ಅದನ್ನ ಸರಿ ಮಾಡಿಬಿಟ್ರೆ ಇವತ್ತಿಗೂ ಚೆನ್ನಾಗಿದೆ. ಕಾಶಿನಲ್ಲಿ ಅಲ್ಲಿ ಹೆಣವನ್ನೆಲ್ಲ ಅಲ್ಲಲ್ಲೇ ಹಾಕ್ತಾಯಿದ್ರು, ಹೆಣ ಹಾಕ್ತಾಯಿದ್ರು, ಅರ್ಧ ಸುಟ್ಟು ಹೆಣವನ್ನು ನದಿಗೆ ಹಾಕ್ತಾಯಿದ್ರು, ಆ್ಯಶಸ್ ಹಾಕ್ತಾಯಿದ್ರು, ಅಲ್ಲಿ ಸ್ನಾನ ಸೋಪು ಎಲ್ಲ ಹಾಕ್ತಾಯಿತ್ತು. ಕಳೆದ ಒಂದು 8-10 ವರ್ಷದಲ್ಲಿ ಏನಾಗಿದೆ, ಕಾಶಿ ನೀಟಾಗೋಗಿದೆ.
ಅಬ್ಸಲ್ಯೂಟ್ಲಿ.
ಇವತ್ತು ಹೋಗಿ ನೋಡಿದ್ರೆ 90% ಕ್ಲೀನ್ ಆಗಿದೆ. ಗಂಗೆಗೆ ಎಫ್ಲೂಯೆಂಟ್ಸ್ ಎಲ್ಲೆಲ್ಲಿಂದನೋ ಇಂಡಸ್ಟ್ರಿಗಳಿಂದ ಬಂದಂಥ ಎಫ್ಲೂಯೆಂಟ್ಸ್ ಎಲ್ಲ ಅಲ್ಲಿ ಬಂದು ಗಂಗೆಗೆ ಸೇರ್ತಾ ಇತ್ತು. ನಾವು ಗಂಗೆನ ಯಾವುದನ್ನ ಪವಿತ್ರಳು ಅಂದ್ಕೊಂಡಿದ್ವಿ, ಪವಿತ್ರಳು ಆಗಲಿಲ್ಲ.
ಪವಿತ್ರಳು ಅಂತ. ಹೌದು,
ಯಾಕೆ? ಆ ಎಫ್ಲೂಯೆಂಟ್ಸ್ ಬಿಟ್ಟಿದ್ರು. ಪೊಲ್ಯೂಷನ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಗೆ ಅರ್ಥ ಗೊತ್ತಿರಲಿಲ್ಲ ಅವ್ರಿಗೆ. ಬಿಡುವಂತಹ ಜಾಗ ಇದೊಂದೇ ಇದೆ ಅಂತ ಅಂದ್ಕೊಂಡ್ರು, ನೀರಿಗೆ ಬಿಟ್ಟರು, ಗಂಗೆ ಕೆಡ್ತು. ಆದರೆ ಗಂಗೆ ಕೆಟ್ಟಿದ್ರಿಂದ ಗಂಗೆ ಮೇಲೆ ನಾವು ಬೇಜಾರು ಮಾಡ್ಕೋಬೇಕಾಗಿಲ್ಲ. ಆ ಗಂಗೆ ಕೆಡೋಕ್ಕೆ ಕಾರಣ ಯಾರ್ಯಾರೋ ಅವ್ರ ಮೇಲೆ ಬೇಜಾರು ಮಾಡ್ಕೊಳ್ಳೋಣ ಅಲ್ವಾ?
ಕರೆಕ್ಟ್.
ರಿಲೀಜಿಯಸ್ ಆಗಿ ಅಲ್ಲಿ ಬಂದವರೇ ಗಂಗೆಗೆ ನೀರು ಪೊಲ್ಯೂಷನ್ ಎಫ್ಲೂಯೆಂಟ್ಸ್ ಬಿಟ್ರ, ಅಥವಾ ಆ ಇಂಡಸ್ಟ್ರಿ ಸುತ್ತಮುತ್ತ ಇದ್ದವರೆಲ್ಲ ಅವರೆಲ್ಲರೂ ಬಿಟ್ರ? ಸೊ ಹಾಗಾಗಿ ಧಾರ್ಮಿಕ ಪದ್ಧತಿಗಳಲ್ಲಿ ಒಳ್ಳೆಯದೂ ಇದೆ, ತಪ್ಪುಗಳು ಇದೆ, ಕನ್ವೀನಿಯನ್ಸಸ್ಸು ಇದೆ, ಇನ್ಕನ್ವೀನಿಯನ್ಸಸ್ಸು ಇದೆ.
ಐಡೆಂಟಿಫೈ.
ಒಂದು 4 ಜನ ಟೂರಿಸಮ್ ನೆಪದಲ್ಲಿ ದುಡ್ಡು ಮಾಡ್ತಾರಪ್ಪ. ಒಂದು ದೇವಸ್ಥಾನಕ್ಕೆ, ಈಗ ಚಾಮುಂಡಿ ಬೆಟ್ಟ ಅಂತ ಅನ್ಕೋಣ, ಚಾಮುಂಡಿ ಬೆಟ್ಟಕ್ಕೆ ಒಂದು 10-15 ಗೈಡ್ಗಳಿದ್ದಾರೆ. ಹೋದಾಗ ಅವರೊಂದು 300-400 ರೂಪಾಯಿ ಸಂಪಾದನೆ ಮಾಡ್ಕೋತಾರೆ ಒಬ್ಬೊಬ್ಬರಿಂದ. ಕೊಡುವವರಿದ್ದರೆ ಸಂಪಾದನೆ ಮಾಡಿಕೊಳ್ಳಿ, ಆ ಗೈಡ್ಗಳಿಗೆ ಒಂದು ಕೆಲಸ ಆಯಿತು.
ಜೀವನ.
ತಪ್ಪೆಲ್ಲಿದೆ?
ಖಂಡಿತ ಇಲ್ಲ.
ಕಾರ್ ಪಾರ್ಕಿಂಗಿಗೆ ಜಾಗ ಕೊಟ್ಟು ಕಾರ್ ಪಾರ್ಕಿಂಗ್ ಫೀ ತಗೊಳ್ಳಲ್ವಾ?
<laughs>
ತಿಂಡಿ ಕೊಟ್ಬಿಟ್ಟು ತಿಂಡಿ ದುಡ್ಡು ತಗೊಳ್ಳಲ್ವಾ? ಪ್ರಸಾದ ಕೊಟ್ಟರೆ ಪ್ರಸಾದ ದುಡ್ಡು ತಗೊಳ್ಳೋದ್ರಲ್ಲಿ ತಪ್ಪೇನಿದೆ? ಅರ್ಚಕರಿಗೆ 100 ರೂಪಾಯಿ ಯಾರೋ ಕೊಟ್ಟರೆ ತಪ್ಪಿಲ್ಲ ಅಲ್ಲ, ಅವರು ದುಡ್ಡು ಕೊಡಿ ಅಂತ ಜೋಬಲ್ ಕೈ ಹಾಕಿ ತಗೊಂಡಿಲ್ಲ ಅಲ್ಲ ಯಾರು. ಸೊ ಹಾಗಾಗಿ ಒಂದು ಪದ್ಧತಿ ಬರಬೇಕಾದ್ರೆ ಸನಾತನವಾಗಿಂದ ಬಂದದ್ದು ಅದರಲ್ಲಿ ತುಂಬ ಚೇಂಜಸ್ ಆಗಿ ಪ್ರೆಸೆಂಟ್ ಡೇಗೆ ಬಂದರೆ ಚೆನ್ನಾಗಿರುತ್ತೆ. ಇನ್ನು ನೂರಾರು ವರ್ಷಗಳು ಕಂಟಿನ್ಯೂ ಆಗುತ್ತೆ, ಮಾಡಿಫೈ ಆಗ್ತಾ ಹೋಗ್ಬೇಕು. ಈಗ ಒಂದು ಲಾ ಶುರು ಆಗಿದೆ, ಆ ಲಾ ಅಮೆಂಡ್ ಆಗ್ತಾನೇ ಇರಬೇಕು.
ಕರೆಕ್ಟ್. ಹ್ಮ್.
ಕಾಲ ಕಾಲಕ್ಕೆ ಲಾ ಅಮೆಂಡ್ ಆಗ್ತಾ ಇದ್ದರೆ ಆ ಲಾಗೆ ವ್ಯಾಲಿಡಿಟಿ ಇದೆ, ಸ್ಯಾಂಟಿಟಿ ಇದೆ.
ಕರೆಕ್ಟ್.
ನಮ್ಮ ಧರ್ಮದಲ್ಲಿ ಒರಿಜಿನಲ್ಲೂ ಇದೆ, ಡೂಪ್ಲಿಕೇಟ್ಸು ಇದೆ. ಯಾರೋ ಅನಾಚಾರ ಮಾಡಿದವರು ಇದ್ದಾರೆ, ಇದನ್ನು ಮಿಸ್ಯೂಸ್ ಮಾಡಿದವರು ಇದ್ದಾರೆ ಒಳ್ಳೊಳ್ಳೆ ಪದ್ಧತಿಗಳನ್ನು.
ಹ್ಮ್.
ಈಗ ಆರೋಗ್ಯಕ್ಕೆ ನಾವು ಯೋಗ ಮಾಡಿ ಅಂತ ಈಗ ಕಳೆದ ಒಂದು 7-8 ವರ್ಷ ಅಥವಾ 9 ವರ್ಷದಿಂದ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ.
ಹೌದು.
ಯೋಗ ಕ್ರೂರನ?
ಅಲ್ಲ,
ತುಂಬ ಜನ ಹೇಳ್ತಾರೆ, ನೀವು ಮೈಯೆಲ್ಲ ಬೆಂಡ್ ಮಾಡಿಸ್ತೀರಿ, ತಿರ್ಚಿಸ್ತೀರಿ, ನಮ್ಮ ಮನೇಲಿ ನಾನು ಎಷ್ಟು ಆರಾಮಾಗಿದ್ದೆ, ಈಗ ನನ್ನ ಮೈಯೆಲ್ಲ ಬೆಂಡ್ ಮಾಡಿಸ್ತೀರಿ, ನೀವು ಹಿಂಸೆ ಕೊಡ್ತೀರಿ ಅಂದ್ಬಿಟ್ರೆ.
ಹ್ಯುಮಿಲಿಯೇಟ್ ಮಾಡ್ತೀರಾ. ಹ್ಮ್. No, that's the process.
ಆರೋಗ್ಯ ಅದು ಒಂದು ತಗೋಬೇಕು, ಒಂದು ಆರೋಗ್ಯ ಬರಬೇಕಾದ್ರೆ ಈ ಪ್ರೋಸೆಸ್ ಬೇಕೇ ಬೇಕು. ಈ ಜಿಮ್ಗೆ ಹೋಗ್ತಾ ಇದ್ದಾರೆ, ನಾನು ಸುಮ್ಮನೆ ಇದ್ದೆ, ನನ್ನ ವೆಯ್ಟ್ಸ್ ಎಲ್ಲ ಎತ್ತಿಸ್ತಾ ಇದ್ದೀರಾ ನೀವು, ಕ್ರೂರ ನೀವು ಅಂದ್ಬಿಟ್ರೆ.
There is one saying ಅಲ್ಲ, ಕುಚ್ ಪಾನೆ ಕೆ ಲಿಯೆ ಕುಚ್ ಕರ್ನಾ ಪಡ್ತಾ ಹೈ ಅಂತ.
ಕರೆಕ್ಟ್, ಕೋನಾ ಬಿ ಪಡ್ತಾರೆ.
ಕರ್ನಾ ಭಿ ಪಡ್ತಾ ಹೈ.
ಸ್ವಿಮ್ಮಿಂಗ್ ಹೋದವರು, ನಾನು ಆರಾಮಾಗಿದ್ದೆ, ನನ್ನ 8 ಅಡಿ ಆಳದಲ್ಲಿ ಮುಳುಗಿಸ್ಬಿಟ್ಟು ಏನು ಕಂಡವ್ರ ಮಕ್ಕಳನ್ನ ನೀವು ಆಳ ಅಳಿಯೋಕ್ಕೆ ಹೋಗಿದ್ದೀರಾ ನೀವು ಅಂತ ಅಂದ್ಬಿಟ್ರೆ.
ಹ್ಮ್.
ಇದೆಲ್ಲ ಒಂದು ಪದ್ಧತಿ.
ಹ್ಮ್.
ಈ ಪದ್ಧತಿಯಲ್ಲಿ ಅಂದ್ಕೊಂಡಾಗ ಅದು ಗುಡ್ ಪ್ರಾಕ್ಟೀಸಸ್ ಆಗುತ್ತೆ, ಅಂದ್ಕೊಳ್ಳದೆ ಇದ್ದರೆ ಬ್ಯಾಡ್ ಪ್ರಾಕ್ಟೀಸಸ್ ಆಗುತ್ತೆ.
ಅನ್ಸತ್ತೆ.
ಚಾಮುಂಡಿ ಬೆಟ್ಟಕ್ಕೆ 1000 ಮೆಟ್ಲಿದೆ, 1000 ಮೆಟ್ಲು ಯಾರೋ ಹತ್ತಕ್ಕೆ ಶಕ್ತಿ ಇರೋರಿಗೆ ಇಟ್ಟಿದ್ದಾರಪ್ಪ. ಚಾಮುಂಡಿ ಬೆಟ್ಟಕ್ಕೆ 1000 ಮೆಟ್ಲು ಎಲ್ಲರೂ ಹೆಂಗೆ ಹೋಗೋದು ಅಂದರೆ ರೋಡ್ ಇದೆಪ್ಪ
ಹೋಗಿ ರೋಡಲ್ಲಿ, ಬಸ್ಸಲ್ಲಿ ಹೋಗಿ, ಕಾರಲ್ಲಿ ಹೋಗಿ.
ಅಲ್ವಾ, ಬಸ್ ಇದೆ, ಕಾರ್ ಇದೆ, ಟೂ ವೀಲರ್ ಹೋಗುತ್ತೆ, ಎಲ್ಲ ಹೋಗುತ್ತೆ. ಮೆಟ್ಲು ಹತ್ತೋಕೆ ಶಕ್ತಿ ಇರೋರು ಮೆಟ್ಲು ಹತ್ತಿ. ಅದೊಂದು 1000 ಮೆಟ್ಲು ಇಟ್ಟಿರೋದ್ರಿಂದ ಒಂದು ವಾರದಲ್ಲಿ 25-30 ಸಾವಿರ ಜನ ಮೆಟ್ಲು ಹತ್ತುತ್ತಾರೆ.
ಹ್ಮ್.
ಅವರ ತಾಕತ್ತು ಎಷ್ಟಿರಬೇಕು, ಅವರ will power ಎಷ್ಟು ಜಾಸ್ತಿ ಆಗಿರಬೇಕು.
ಅಬ್ಸಲ್ಯೂಟ್ಲಿ
ದೇವಸ್ಥಾನ ನಮಗೊಂದು ನೆಪ, ಆದರೆ ಆ ನೆಪದಲ್ಲಿ ಸಾವಿರಾರು ಜನಕ್ಕೆ ಆರೋಗ್ಯ ಬಂದಿದೆ.
ಟ್ರೂ.
ಯಾರೋ ಈ ನೆಪದಲ್ಲಿ ಕ್ಲೀನ್ ಮಾಡ್ತಾರೆ, ಮೆಟ್ಲು ಕ್ಲೀನ್ ಮಾಡ್ತಾರೆ, ಸುತ್ತಮುತ್ತ ಕಾಡುಗಳು, ಅಲ್ಲೊಂದು ಸಣ್ಣ ಸಣ್ಣ ಪ್ರಾಣಿಗಳು ಬೆಳ್ಕೊಳತ್ವೆ, ಯಾರಿಗೋ ಅಲ್ಲಿ ಧ್ಯಾನ ಮಾಡೋಕ್ಕೆ ಅವಕಾಶ ಇದೆ, ಎಲ್ಲವೂ ಇದೆ, ಸಮಗ್ರವಾಗಿದೆ.
ಹ್ಮ್.
ನಮ್ದು ಎಲ್ಲವೂ ಸೋಷಿಯೋ ರಿಲಿಜಿಯಸ್ ಎಕನಾಮಿಕ್ ಸಿಸ್ಟಮ್.
ಹ್ಮ್.
ಈ ಎಲ್ಲವೂ ಸೇರಿಸಿದ್ರೇ ನಾವು ಇದನ್ನು ಭಾರತೀಯತೆ ಅಂತ ಕರಿತೀವಿ. ಇದನ್ನೇ ನಾವೇನು ಹೇಳಕ್ಕೆ ಹೊರಟಿದ್ದೀವಿ, ನಾನು ಹೇಳಿದ್ದನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಕ್ಕೆ ಹೊರಟಿದ್ದೀವಿ.
ಅದು ಪದಗಳು ನಿಮಗೆ ಸಂಸ್ಕೃತ ಅನ್ನಿಸ್ಬೋದು, ಅಥವಾ ಸನಾತನ ಅಂತ ಅನ್ನಿಸ್ಬೋದು, ಪುರಾತನ ಅಂತ ಅನ್ನಿಸ್ಬೋದು. ಇವತ್ತು ನಾವು ಸ್ಟ್ರೈಟಾಗಿ ಹೇಳೋಣ, socio economic religious environmental ಹೇಳ್ಬೋದು.
Beautiful, very nice.
So ತಪ್ಪೆಲ್ಲೂ ಇಲ್ಲ, ದೂಷಣೆ ಮಾಡುವಂಥ ಅವಶ್ಯಕತೆಯೂ ಇಲ್ಲ.
ಖಂಡಿತ.
ಯಾವುದೇ ಧರ್ಮವನ್ನು, ಜಗತ್ತಿನ ಯಾವುದೇ ಧರ್ಮವನ್ನು ನಾವು ಹೀಯಾಳಿಸ್ಬಾರ್ದು. ಯಾಕೆಂದರೆ ಅವರವರ ಪದ್ಧತಿಯಲ್ಲಿ ಫಾರಮ್ ಆಗಿದ್ದಂಥದ್ದು, ಅವ್ರು ಎಲ್ಲಿ ಫಾರಮ್ ಆಗಿತ್ತು ಅಲ್ಲಿಗೆ ಸೂಟಬಲ್ ಅನಿಸಿತ್ತು. ಆದರೆ ಯಾಕೆ ನಮ್ಮ ಧರ್ಮ ಅಥವಾ ಭಾರತೀಯತೆ ಇಷ್ಟು ಪುರಾತನವಾದರೂ ಇನ್ನೂ ಯಾಕೆ ಉಳ್ಕೊಂಡಿದೆ? ಎಷ್ಟು ವರ್ಷ? ನಮಗೆ ಎವಿಡೆನ್ಸ್ ಸಿಗೋ ಹಾಗೆ 10-20 ಸಾವಿರ ವರ್ಷ ಆಗಿರಬಹುದು ಎವಿಡೆನ್ಸ್ ಸಿಗುವ ಹಾಗೆ.
ವರ್ಷ.
ಅಂದರೆ ಇಷ್ಟು ವರ್ಷಗಳ ನಂತರವೂ ಒಂದು ಸಂಸ್ಕೃತಿ ಉಳ್ಕೊಂಡಿದೆ, ಸತ್ತಿಲ್ಲ, ಸಂಘರ್ಷದಲ್ಲೇ ಬೆಳೆದಿದೆ, ಬೆಳ್ಕೋತಾನೇ ಇದೆ.
ಇದೆ.
ನಮ್ಮಲ್ಲೂ ಆ ಧರ್ಮ ಹೆಂಗೆ 10,000 20,000 ವರ್ಷಗಳದು ಹುಟ್ಟುಕೋತಾ ಇದೆ ಮತ್ತೆ ಮತ್ತೆ. ಇಲ್ಲಿ ಬಡಿದ್ರೆ ಅಮೆರಿಕಾದಲ್ಲಿ ಹೇಳುತ್ತೆ ಇದು, ಇಲ್ಲಿ ಬಡಿದ್ರೆ ಇಂಗ್ಲೆಂಡಲ್ಲಿ ಹೇಳುತ್ತೆ, ಇಲ್ಲಿ ಬಡಿದ್ರೆ ಸಿಂಗಪೂರಲ್ಲಿ ಹೇಳುತ್ತೆ. ಅಂದರೆ ಆ ಸಂಸ್ಕೃತಿ ನಾಶ ಆಗಿಲ್ಲ, ವಿನಾಶಕ್ಕೆ ಒಳಗಾಗಿಲ್ಲ, ಅದು ಸಂಘರ್ಷಕ್ಕೊಳಗಾಗಿದೆ, ಅದರ ಮೇಲೆ ಅಸಾಲ್ಟ್ ಆಗಿದೆ.
ನೆವರ್.
ಇದರ ಮೇಲೆ, ಇದರ ತಪ್ಪು ಪದ್ಧತಿಗಳ ಮೇಲೆ ಅಸಾಲ್ಟ್ ಆಗಿದೆ. ಯಾವ್ಯಾವ ತಪ್ಪು ಪದ್ಧತಿಗಳಿತ್ತು ಎಲ್ಲ ತಪ್ಪು ಪದ್ಧತಿಗಳು ಹೋಗ್ಬೇಕು, ಸೋಷಿಯೋ ಇವಿಲ್ಸ್ ಹೋಗ್ಬೇಕು. ಆಚರಣೆಗಳಲ್ಲಿ 90% ಒಳ್ಳೇದಿರುತ್ತೆ, ಒಂದು 10% ಕೆಟ್ಟದ್ದಿರುತ್ತೆ, ಹೋಗ್ಬೇಕದು. ಇವಿಲ್ಸ್ ಹೋದಾಗ ಅದು ರೆಕ್ಟಿಫಿಕೇಷನ್ ಆಗುತ್ತೆ.
ಕರೆಕ್ಟ್.
ರೆಕ್ಟಿಫಿಕೇಷನ್ ಆದರೆ ಈ ಸಂಸ್ಕೃತಿ ಇನ್ನೊಂದು 10-20 ಸಾವಿರ ವರ್ಷ ಉಳ್ಕೊಳ್ಳುತ್ತೆ. ನಮ್ಮೆಲ್ಲವೂ ಗ್ರ್ಯಾಟಿಟ್ಯೂಡನಲ್ ಅಂತಾನೆ. ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಮಾನಸಿಕತೆಗೆ ಸಂಬಂಧಪಟ್ಟದ್ದು, ದೈಹಿಕ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು, ಸಾಮಾಜಿಕ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದೇ ಈ ಎಲ್ಲವೂ.
ಬ್ಯೂಟಿಫುಲ್.
ಗಣೇಶನ ಹಬ್ಬ ಹೇಗೆ ಬಂತು? ಗಣೇಶನ ಹಬ್ಬ ಮನೇಲಿ ಮಾಡ್ತಾ ಇದ್ವಿ.
ಹೌದು.
ಯಾವಾಗಲೂ ತಿಲಕರ್ಗನ್ಸ್ತು, ಇದು ಮನೇಲಿ ಇರೋದಕ್ಕಿಂತ ಬೀದಿಗೆ ತಂದರೆ ನಮ್ಮ ಜನ ಒಟ್ಟಾಗ್ತಾರೆ ಅಂತ ಅನ್ನಿಸ್ತು.
ಸಂಘಟನೆ ಆಗುತ್ತೆ ಅಂತ.
ಮನೇಲಿದ್ದಂತಹ ಗಣಪ ಬೀದಿಗೆ ಬಂದ. ಆ ಗಣಪನ ಆಕಾರನೇ ಇಷ್ಟು ಚೆನ್ನಾಗಿದೆ. ಆ ಚೆನ್ನಾಗಿರೋದ್ರಿಂದ, ಭಿನ್ನವಾಗಿರೋದ್ರಿಂದ ನಮ್ಮೆಲ್ಲರೂ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿಬಿಟ್ರು. ಟಾಮ್ ಅಂಡ್ ಜೆರ್ರಿ ಕ್ಯಾರೆಕ್ಟರ್ ನಾವು ಅಕ್ಸೆಪ್ಟ್ ಮಾಡಲಿಲ್ವಾ?
ಎಸ್, ಹೌದು.
ಹೇಗೆ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿದ್ವಿ? ಹನುಮಂತನ ನಾವು ಅಕ್ಸೆಪ್ಟ್ ಮಾಡಿಲ್ವಾ? ಯಾರಾದರೂ ಪ್ರೂಫ್ ಕೇಳಿದಾರಾ ಹನುಮಂತ ಹೀಗೆ ಇದ್ನ ಅಂತ ಪ್ರೂಫ್ ಕೇಳಿದಾರಾ? ಇಲ್ಲ. ಗಣಪ ಹೀಗಿದೆ ಅಂತ ಪ್ರೂಫ್ ಯಾರೂ ಕೇಳಿಲ್ಲ. ನಾವು ನಂಬಿದ್ದೀವಿ. ಆ ನಂಬಿಕೆ ನಮ್ಮ ಶಕ್ತಿ, ನಂಬಿಕೆ ನಮ್ಮ ದೇವರು. ಗಣಪ ಹೊರಗೆ ಬರ್ತಾ ಇದ್ದಂಗೆ ಇಡೀ ದೇಶ, ಇದು ಮಹಾರಾಷ್ಟ್ರದಲ್ಲಿ ಶುರು ಆಗಿದ್ದಂತೂ ಇಡೀ ದೇಶದಲ್ಲಿ ಇವತ್ತು ಗಣಪ ಅಂತಂದರೆ, ಗಣೇಶನ ಹಬ್ಬ ಅಂತಂದರೆ ಇರ್ರೆಸ್ಪೆಕ್ಟಿವ್ ಆಫ್ ಕಮ್ಯುನಿಟೀಸ್, ಹಿಂದೂಗಳಲ್ಲಿ ಜಾಸ್ತಿ, ಮುಸ್ಲಿಮ್ಸ್ ಬಂದು ಜಾಯ್ನ್ ಆಗ್ತಾರೆ. ಯಾಕೆ ಜಾಯ್ನ್ ಆಗ್ತಾ ಇದ್ದಾರೆ? ಅಲ್ಲಿ ಜಾತಿ ಪದ್ಧತಿ ಇಲ್ಲ, ಹೊಡೆದೋಡಿಸುವಂತಹ ಪದ್ಧತಿ ಇದೆ, ಎಲ್ಲ ಇವಿಲ್ಸ್ಗಳನ್ನು ಹೊಡೆದೋಡಿಸುವಂಥ ಪದ್ಧತಿಗಳಿದೆ. ಸೊ ಹಾಗಾಗಿ ಗಣಪ ಒಂದು ಉತ್ಸವ ಆಗೋಯ್ತು,
ಬಂದು ಸೇರಿ ಒಟ್ಟಾಗೋದಕ್ಕೊಂದು ಎಸ್ ಒಂದು ಕಾರಣ.
ಆ ಲೊಕ್ಯಾಲಿಟಿ ಒಟ್ಟಾಗೋಯ್ತು.
ಆ ಸಂಘಟನೆ ಒಟ್ಟಾಯಿತು. ಒಟ್ಟಾಗ್ತಾ ಇದ್ದಂಗೆ ಒಬ್ರೊಬ್ರೊಬ್ರು ಎಲ್ಲ ಸಂಘಟನೆಗಳು ಮಾತಾಡಿಕೊಂಡ್ರು. ಬ್ರಿಟಿಷರಿಗೆ ಭಯ ಆಗ್ಲಿಕ್ಕೆ ಶುರು ಆಯಿತು. ಬ್ರಿಟಿಷರು ಬಿಟ್ಟು ಹೋಗೋ ಕಾರಣದಲ್ಲಿ ದೊಡ್ಡ ಕಾರಣ ಗಣೇಶನ ಸಂಘಟನೆ.
ನಿಜ.
Thanks to Tilakji. ಅವ್ರು ಇಲ್ಲದೆ ಇದ್ದಿದ್ರೆ, ಈ ಐಡಿಯಾ ಬರದೇ ಇದ್ದಿದ್ರೆ ಬಹುಶಃ ನಮ್ಗೆ ಇನ್ನೊಂದು 10 ವರ್ಷ ಜಾಸ್ತಿ ಆಗಿರೋದು. ಅಂದರೆ ಈ ಎಲ್ಲ ಪದ್ಧತಿಗಳನ್ನು ನಾವು ಸಾಮಾಜಿಕವಾಗೂ ನೋಡಬೇಕು, ರಿಲಿಜಿಯಸ್ ಆಗೂ ನೋಡಬೇಕು, ಪೊಲಿಟಿಕಲ್ ಆಗೂ ನೋಡಬೇಕು, ಹಾಗೆ ಎಕನಾಮಿಕ್ಸ್ ಆಗೂ ನೋಡಬೇಕು.
ಹೌದು.
ಚೆನ್ನಾಗಾಗುತ್ತೆ. ಗಣೇಶನ ಆರಾಧನೆಯಲ್ಲಿ ಇನ್ನೊಂದು ಎನ್ವಿರಾನ್ಮೆಂಟಲ್ ಪದ್ಧತಿ ಇದೆ.
ಹಾಂ,
ಆಗ ತಾನೇ ಮಳೆ ಬಂದಿರುತ್ತೆ, ರಸ್ತೆ ಬದಿ ಎಲ್ಲ ಮಣ್ಣುಗಳೆಲ್ಲ ಹೋಗಿ ಕೆರೆ ತುಂಬಿಕೊಂಡಿರುತ್ತೆ. ಕೆರೆಗೆ ಹೂಳೆತ್ತೋದು, ಆ ಹೂಳೆತ್ತುತ್ತೀವಲ್ಲ ಅದೇ ಗಣೇಶನ್ ಮಾಡೋದು ನಾವು ಆ ಮಣ್ಣಲ್ಲೇ.
ಆ ಮಣ್ಣಿನಲ್ಲೇ.
ಅಷ್ಟೊತ್ತಿಗೆ ಅದು ಕ್ಲೇ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಕ್ಲೇನಲ್ಲಿ ಮಾಡ್ತೀವಿ. ಅವಾಗೇನಾಯಿತು, ಹೂಳೆತ್ತಿದ ತಕ್ಷಣವೇ ಅಲ್ಲಿರುವಂತಹ ಕಸ ಕಡ್ಡಿ ಎಲ್ಲ ತೆಗೆದ್ವಿ,
ಅದನ್ನು ಯೂಸ್ ಮಾಡ್ಕೊಂಡ್ವಿ ಒಂದು ಪ್ಯಾಟರ್ನಲ್ಲಿ.
ಒಂದು ಕಡೆ ಅದನ್ನು ಯೂಸ್ ಮಾಡಿದ್ವಿ. ಆ ಎಲ್ಲ ಯೂಸ್ ಮಾಡೋದಕ್ಕೆ 3-4 ತಿಂಗಳು ತಗೋತೀವಿ. ಗಣೇಶನ್ ಮಾಡೋಕ್ಕೆ 3 ತಿಂಗಳು ತಗೊಂಡಿರ್ತೀವಿ.
ಹ್ಮ್, ಹೌದು.
ಆ ಟೈಮಲ್ಲಿ ನೀರು ಹಿಂಗುತ್ತೆ.
ಹ್ಮ್,
ಈ ಹೂಳು ಎತ್ತಿದ್ದ ತಕ್ಷಣ ಕ್ಲೇ ನೀರನ್ನ ಅಡ್ಡಿ ಮಾಡಿರುತ್ತೆ.
ಕರೆಕ್ಟ್.
ಅದೊಂಥರ ಕಾಂಕ್ರೀಟ್ ಆದಂಗೆ ಆಗೋಗಿರುತ್ತೆ, ಡ್ರೈ ಆಗೋಗಿರುತ್ತೆ, ಒಳಗೆ ಹೋಗಿರಲ್ಲ. ಇದನ್ನು ತೆಗೆದ ತಕ್ಷಣವೇ ಮತ್ತೆ ಮಣ್ಣು ಸಿಗುತ್ತೆ, ವಾಪಸ್ ಒಳಗೋಗುತ್ತೆ.
Under water.
So ground water recharge ಆಯಿತು, ಗಣೇಶನ ಹಬ್ಬನೂ ಮುಗೀತು. ತಗೊಂಡೋಗಿ ಮತ್ತೆ ಅದೇ ಗಣಪನ್ನ ನೀರಿನಲ್ಲಿ ಮುಳುಗಿಸಿದ್ವಿ, ಮತ್ತೆ ಸೀಲ್ ಆಯಿತು. ಎಂಥ ಬ್ಯೂಟಿಫುಲ್ ಎನ್ವೈರನ್ಮೆಂಟ್.
ಎಷ್ಟು ಚಂದ ಇದೆ.
ಗಣೇಶನ ಹಬ್ಬ ಬರುತ್ತೆ, ಅದಕ್ಕೆ ಎಷ್ಟೋ ತಿಂಗಳುಗಳ ಮುಂಚೆ ಹೂವು ಬೆಳೀಲಿಕ್ಕೆ ಶುರು ಮಾಡ್ತಾರೆ, ಗರ್ಕೆ ಬೆಳೀಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್,
ಸಂಕ್ರಾಂತಿಗೆ ಎಷ್ಟೋ ತಿಂಗಳುಗಳ ಮುಂಚೆ ಕಬ್ಬು ಬೆಳೀಲಿಕ್ಕೆ ಶುರು ಮಾಡ್ತಾರೆ.
ಎಕನಾಮಿಕ್ಸ್.
ಎಲ್ಲವೂ ಕಡಲೆಕಾಯಿ ಬೆಳೀತಾರೆ. ಬೆಳೆಯೋರಿಗೆ ಇದೆಲ್ಲ ಮಾರಾಟದ ವಸ್ತುಗಳು, ಕನ್ಸ್ಯೂಮರ್ಸ್ಗೆ.